ಏ ಬೆಲ್ಲ ಬೇವು ಕುಡಿದು ಬೆಲ್ಲ ಬೇವು ಇದ್ದಂಗ ಇರೋಣ, ಚೆನ್ನಾಗಿರೋಣ ಅಂತ. ಹಂಗದಿವೆ ನಾವು ಅಂತ. ಸುಮ್ಮನೆ ಉದ್ರಿ ಮಾತಾಡೋದು ಬೇಡ ಅಂತ. ಅದಿವೆ ನಾವು ಅಂತ. ತಮಗೆ ಅನ್ನ ಪಾಲು ಕೊಡಕ್ ತಯಾರಿಲ್ಲ, ತಂದೆ ತಾಯಿಗೆ ಮಕ್ಕಳು ಕೂಡ ಹಾಕ್ಲಿಕ್ಕೆ ತಯಾರಿಲ್ಲ, ಹಿರಿಯರಿಗೆ ಗುರುಗಳಿಗೆ ಕಿರಿಯರಾದ್ರೂ ಕಲಿಬೇಕಾದ್ರೂ ಗೌರವ ಕೊಡ್ಲಿಕ್ಕೆ ತಯಾರಿಲ್ಲ, ಉಂಡು ಮನೆಗೆ ಜಂತಿ ಅನ್ಸೋದು ಬಂದ್ರೆ ಅದನ್ನ ನೆನ್ಲಿಕ್ಕೆ ತಯಾರಿಲ್ಲ. ಎಲ್ಲ ಮುಟ್ಟಾಳ್ರ ಕೆಲಸ, ಮನೆ ಮುರುಕರ ಕೆಲಸ, ಎಲ್ಲ ಸೋಗಲಾಡಿತಾನಂತ. ಈ ಸಮಾಜದಲ್ಲಿ ಹೆಂಗಿದೆ ಹಂಗ ಹೇಳ್ರಿ ಸುಭಾಷಣ. ನಾನು ಹೆಂಗ್ ಹೇಳ್ಬೇಕಂತ ಬಯಸ್ತೀನಿ ಅಂದ್ರೆ, ಬೆಲ್ಲ ಬಲಿಷ್ಠರಿಗೆ ಬಲ್ಲವರ ಪಾಲಿಗೆ ಅದ, ನಮಗಿಲ್ಲ ಇಲ್ಲ. ಬೆಲ್ಲ ಬಲ್ಲವರ ಪಾಲಿಗೆ ಬಲಿಷ್ಠರ ಪಾಲಿಗಾದ, ಬೇವು ಬಡವರ ಪಾಲಿಗೆ ಕುಂತ್ಕೊಂಡದ. ಇಲ್ಲ ಬೇವು ಬೆಲ್ಲ ಕಲಸಿ ಕುಡಿದು ಎಲ್ಲಾರು ಸಂತೋಷದಿಂದ ಇರಮಂತೀರಲ್ಲ, ಹಿಂಗಂದ್ರೆ ಏನು? ಬೇವು ಅಂದ್ರೆ ಬಡತನ, ಬೆಲ್ಲ ಅಂದ್ರೆ ಸಂಪತ್ತು.